ರಾಮೇಶ್ವರ ದೇವಸ್ಥಾನದಲ್ಲಿ ಇವತ್ತು ಅದ್ಧೂರಿಯಾದಂಥ ಒಂದು ಕಾರ್ತಿಕ ಮಾಸ, ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಇಲ್ಲಿ ನಿಲ್ಲಿಸಿದಂಥ ಒಂದು ಗಾಡಿ ಕೂಡ ಕಳ್ಳತನ ಆಗಿದೆ. ತಾವೇನು ನೋಡ್ತಾ ಇದ್ದೀರಾ,
ಇದೇ ಪ್ರಥಮ ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಗಾಡಿ ನಿಲ್ಸಿದ್ದಣ್ಣ ನಾವು.
ನಮ್ಮ ಮಾಸ್ಟ್ರದು ಸುಬ್ರಹ್ಮಣ್ಯ ಮಾಸ್ಟ್ರದು ಕಳ್ತನ ಆಗಿದೆ. ಹಾಗಾಗಿ ಅವರು ಒನ್ ಒನ್ ಟೂಗೆ ಫೋನ್ ಮಾಡಿದ್ರು. ನಮಸ್ಕಾರ ಸರ್. ಒನ್ ಒನ್ ಟೂಗೆ ಫೋನ್ ಮಾಡಿದ್ರು, ಇಮಿಡಿಯೇಟಾಗಿ ಕೂಡ one one two Mysuru S P ಆಫೀಸಿಂದ ಕಾಲ್ ರಿಜಿಸ್ಟರ್ ಮತ್ತು ಬನ್ನೂರು ಇಲಾಖೆಯಿಂದ ಬಂದಂಥ ಒನ್ ಒನ್ ಟು ಪೊಲೀಸ್ ಇಲಾಖೆ ಕೂಡ ಅವ್ರನ್ನ ಮಾತಾಡಿಸ್ತಾ ಇರುವಂಥದ್ದು.
ಮೊನ್ನೆ ಮೊನ್ನೆ ಯಾವ್ದಾದ್ರು ತಗೊಂಡ್ರು ಎಲ್ಲ ಒಳಗಡೆ ತಗೊಂಡ್ರು.
ತಾವೇನು ನೋಡ್ತಾ ಇದ್ದೀರಾ, ತೀರ್ಥರಾಮೇಶ್ವರ ದೇವಸ್ಥಾನದ ಬಹಳ ಅದ್ಧೂರಿಯಾದಂಥ ಒಂದು ಕಾರ್ಯಕ್ರಮನ ಇವತ್ತು ಆಚರಣೆ ಆಗಿತ್ತು. ಅದರಲ್ಲಿ ದೇವಸ್ಥಾನದ ವಿಶೇಷ ಭಕ್ತಾದಿಯಾಗಿ ಕೂಡ ಅವರು ಪ್ರತಿ ಸಾರಿ ಬರ್ತಾಯಿದ್ರು.
ಆಯ್ತು ಸರ್, ಬರ್ಕೊಂಬರ್ತೀನಿ.
ಸುಬ್ರಹ್ಮಣ್ಯ ಸರ್, ಬನ್ನೂರಿನಲ್ಲಿರುವಂಥ ಶಿಕ್ಷಣ ಇಲಾಖೆ ಸುಬ್ರಹ್ಮಣ್ಯ ಸರ್ ಅವರು.
ಬೋಲ್ ಬೋಲ್
ಹಾಗಾಗಿ ಇವತ್ತು ಗಾಡಿ ಕಳ್ತನ ಆಗಿದೆ. ತಾವೇನು ನೋಡ್ತಾ ಇದ್ದೀರಾ, ಇದು ಮೇನ್ ರೋಡ್, ಇದು ಬನ್ನೂರು ಟಿಪಾನಿಸಿ ಎದುರುಗಡೆ ಇರುವಂಥದ್ದು ದೇವಸ್ಥಾನ. ಇದು ಮಳವಳ್ಳಿಗೆ ಹೋಗೋ ರೋಡು ಮತ್ತು ಮೈಸೂರಿಗೆ ಹೋಗೋ ರೋಡಲ್ಲಿರುವಂಥದ್ದು. ಅಚಾನಕ್ಕಾಗಿ ಇದು ಕಳ್ತನ ಆಗಿರುವಂಥದ್ದು, ಪ್ರಥಮ ಬಾರಿಗೆ ಇಲ್ಲೇ ಆಗಿರುವಂಥದ್ದು. ಕಳ ಗಾಡಿ ಕಳ್ತನ ಆಗಿರೋದು ಕೂಡ.
ಅದು ರಿಸೀವ್ ಮಾಡ್ಕೊಳ್ತಾರೆ ತಗೊಬಂದ್ರೆ. ಸರಿ,
ಇವರು ನೋಟ್ ಮಾಡ್ತಾರೆ ಸರ್. ಅದೇ ಇದೆ ಸುಬ್ರಹ್ಮಣ್ಯಂ.
ಸುಬ್ರಹ್ಮಣ್ಯ ಅಂತ ಸರ್.
ಊರು
ಇದೇನು ಸರ್ ಸಂತಗಳಲ್ಲ. ನಾನು ಒಡ್ರಕೊಪ್ಪಲು ಹೆಡ್ ಮಾಸ್ಟರ್ ಸರ್, ಒಡ್ರಕೊಪ್ಪಲಲ್ಲಿ ಗೌರ್ಮೆಂಟ್ ಸ್ಕೂಲ್ ಹೆಡ್ ಮಾಸ್ಟರ್. ಇದು ಇದೇನು ನಾವು ಇದೇನು ಫಸ್ಟ್ ಟೈಮ್ ಬಂದಿಲ್ಲ, ಇಪ್ಪತ್ತು ವರ್ಷದಿಂದ ನಿಲ್ಲಿಸಿದ್ವಿ ಸರ್. ಇದೇ ಫಸ್ಟ್ ಟೈಮ್ ನಮ್ಗೆ. ನನ್ಗೆ ಅದ್ರ ಜೊತೆ ತುಂಬಾ ಭಾವನಾತ್ಮಕ ಸಂಬಂಧ. ಯಾಕಂದ್ರೆ ಯಾರಿಗೂ ಕೊಟ್ಟಿರ್ಲಿಲ್ಲ, ತುಂಬಾ ಹಳೆ ಗಾಡಿ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದ. ಇಪ್ಪತ್ಮೂರು ವರ್ಷದಿಂದ ಇಟ್ಕೊಂಡಿದ್ದೆ ಸರ್. ಅವ್ರು ತುಂಬಾ ಕೊಡಿ ಕೊಡಿ ಅಂತ ಎಲ್ರಿಗೂ ಕೂಡ ಇಲ್ಲಪ್ಪ ಈ ಗಾಡಿ ಮಾತ್ರ ಕೊಡಲ್ಲ ಅಂತ ಇಟ್ಕೊಂಡಿದ್ದು.
ಹಾಗಾಗಿ ಇಲ್ಲಿ ಪೊಲೀಸ್ ಇಲಾಖೆ ಕೂಡ ಬರುತ್ತೆ, ಬನ್ನೂರು ಪೊಲೀಸ್ ಇಲಾಖೆ ಒಂದೊಂಟು ಬಂದು ಅವರೊಂದು ಈ ವಿಚಾರನ ತಿಳಿಸ್ತಾರೆ ಮಾಸ್ಟ್ರು.
ಒಂದು ನಿಮಿಷ ಸರ್, ಪ್ರಸಾದ ಕೊಡ್ತಾರೆ ಕೊಟ್ಟೇನಾ
ಹಾಗಾಗಿ ಇದು ಪ್ರಥಮ ಬಾರಿಗೆ ಇಲ್ಲಿ ಆಗಿರುವಂಥದ್ದು, ದೇವಸ್ಥಾನದಲ್ಲಿ ಪ್ರಥಮ ಬಾರಿಗೆ ಈ ದೇವಸ್ಥಾನದಲ್ಲಿ ಕಳ್ಳತನ ಆಗಿರೋದು ಪ್ರಥಮ ಬಾರಿಗೆ. ತಾವೇ ನೋಡ್ತಾ ಇದ್ದೀರಾ, ಭಾಳ ಒಂದು ಜನಗಳು ಇವತ್ತು ಏನಾಗಿದೆ ಅಂತಂದರೆ ಗಾಡಿ ಕಳ್ಳತನ ಇಲ್ಲೂ ಕೂಡ.
ಅಲ್ಲೇ ಹಾಕೊಂಡ್ಬಿಟ್ಟ.
ಅಣ್ಣ, ಇಲ್ಲಿ ಆಗಿದ್ದು ಎಷ್ಟನೇ ತಾರೀಕು ಆಗಿದ್ದು, ಇಲ್ಲಿ ಯಾವಾಗ ಆಗಿದ್ದು ಇಲ್ಲಿ ನಿಮ್ಮ ಇದ್ರ ಹತ್ರ?
ಅಲ್ಲಿ ಹೆಚ್ಚು ಕಮ್ಮಿ ಎಂಟೊಂಬತ್ತು ತಿಂಗಳಾಯಿತು.
ಅಲ್ಲೊಂದು ಗಾಡಿ ಕಳ್ತನ ಆಗಿತ್ತು.
ಹ್ಞೂ, ಆಗಿತ್ತು.
ಹಾಂ ಹಾಂ, ಬೀಡ್ನಳ್ಳಿ ಅವ್ರದ್ದಾ?
Beedanahalli L I C agent Lingegowda ಅಂತ.
ಹಾಂ, ನಿಂಗೇಗೌಡರು ಎಲ್ I C agent ನಿಂಗೇಗೌಡ್ರದ್ದು. ಓಕೆ, ಇಲ್ಲಿ ಕಳ್ತನ ಆಗಿದೆ ಅಂತ. ಮಧ್ಯಾಹ್ನದತ್ತಾ?
ನಾಲ್ಕು ಗಂಟೆ.
ನಾಲ್ಕು ಗಂಟೆ. ಹಾಂ ಹಾಂ, ಬನ್ನೂರು ಟಿಫಾನಿಸ್ ಹತ್ರ ಕೂಡ ಒಂದು ಏಳೆಂಟು ತಿಂಗಳಲ್ಲಿ ಅಲ್ಲೊಂದು ಕೂಡ ಗಾಡಿ ಕಳ್ತನ ಆಯಿತು ಅಂತ ಒಂದೊಂದು ಕೂಡ ವಿಚಾರ ಗೊತ್ತಾಗುತ್ತೆ. ನಮ್ಮ ಸಾಹೇಬ್ರು ಹೇಳ್ತಾರೆ. ತಾವೇ ನೋಡ್ತಾ ಇದ್ರೆ ಇಲ್ಲಿ ಬನ್ನೂರು ತೀರ್ಥರಾಮೇಶ್ವರ ದೇವಸ್ಥಾನ ಹತ್ರ ಗಾಡಿ ಕಳ್ತನ ಆಗಿದೆ. ಜೊತೆಗೇನು ಅಂತಂದರೆ ಎಷ್ಟೇ ಬೀಟ್ ಪೊಲೀಸರು ಪಾಪ ಓಡಾಡಿದ್ರು ಕೂಡ ಈ ಥರ ಕಳ್ತನಗಳಾಗ್ತಾ ಇರೋದು ಭಾಳ ಶೋಚನೀಯ.
ಮತ್ತು ಹೋಮ್ ಗಾರ್ಡ್ಸ್ಗಳು ಕೂಡ ಇರ್ತಾರೆ. ತಾವೇ ನೋಡ್ತಾ ಇದ್ದೀರಾ, ಹೋಮ್ ಗಾರ್ಡ್ಸ್ಗಳು ಕೂಡ ಇರ್ತಾರೆ. ಆದರೆ ಈ ಒಂದು ಗಾಡಿ ಕಳ್ತನ ಅನ್ನೋದು ಭಾಳ ಜಾಸ್ತಿ ಆಗ್ತಿದೆ ಬನ್ನೂರಲ್ಲಿ ಅಂತ ಕಾಣುತ್ತೆ. ಮೋಸ್ಟ್ಲಿ ಕಳ್ತನಗಳ ಬಗ್ಗೆ ಸಿಕ್ಕಾಪಟ್ಟೆ ನಾನು ಪ್ರಜಾವಾಣಿಲಿದ್ದಾಗ ಸಿಕ್ಕಾಪಟ್ಟೆ ಸುದ್ದಿ ಮಾಡ್ತಾ ಇದ್ದೆ. ಅನಂತರ ಈಗ ಅಲ್ಲೊಂದು ಇಲ್ಲೊಂದು ಕಳ್ತನಗಳಾಗ್ತಾಯಿತ್ತು. ಮ ಗ್ರಾಮಾಂತರಗಳಲ್ಲಿ, ಬನ್ನೂರು ಗ್ರಾಮಾಂತರಗಳು ಕೂಡ ಕಳ್ತನ ಆಗಿದ್ದು ನಾನು ಸುದ್ದಿ ಮಾಡಿದ್ದೀನಿ. Beedanahalli L I C agent ಕೂಡ ಇದೇ ಜಾಗದಲ್ಲಿ ಮಧ್ಯಾಹ್ನದ ಹೊತ್ತು ಗಾಡಿ ತಗೊಂಡೋದ್ರಂತೆ. ಇಲ್ಲಿ ದೇವಸ್ಥಾನಕ್ಕೆ ಬಂದಂಥ ಮಾಸ್ಟ್ರದು ಗಾಡಿ ತಗೊಂಡೋಗಿರುವಂಥದ್ದು ಸುಬ್ರಹ್ಮಣ್ಯ ಮಾಸ್ಟ್ರು, ಏನು ಟಿ ನರಸೀಪುರ ಶೈಕ್ಷಣಿಕ ಸಂಘದ ಅವರು ಕೂಡ ಒಂದು ಪದಾಧಿಕಾರಿಗಳಾಗಿರುವಂಥದ್ದು, ದೇವಸ್ಥಾನದ ಪದಾಧಿಕಾರಿಗಳು ಕೂಡ ಆಗಿದ್ದಾರೆ ಅವರು. ಪ್ರತಿ ಸಾರಿ ನಿಲ್ಲಿಸ್ತಿದ್ದು ಯಾವತ್ತೂ ಈ ಥರ ಆಗಿಲ್ಲ, ಇದು ಅಚಾನಕ್ ಆಗಿರೋದು ಕಳ್ತನ ಅನ್ನೋದು ಯಾರೋ ಕಿಡಿಗೇಡಿಗಳು ಮಾಡಿರುವಂಥ ಒಂದು ಕೃತ್ಯ. ಹಾಗಾಗಿ ಸಂಬಂಧಪಟ್ಟಂಥ ಇಲಾಖೆಯವರು ಇದ್ರ ಬಗ್ಗೆ ಜವಾಬ್ದಾರಿ ತೊಗೊಬೇಕು ಅಂತ ಕೂಡ ಅವ್ರು ಹೇಳ್ತಾ ಇರೋಂಥದ್ದು.
ಕ್ಯಾಮ್ರಾ ಫೋಕಸ್ ಇಲ್ಲ, ಕಾಣ್ತಲ್ಲ.
ಡಿಸ್ಟೆನ್ಸ್ ಜಾಸ್ತಿ
ಮಾಸ್ಟ್ರೇ, ನಾನು ಆಗಲೇ ಮಾಡಿದ ಫೇಸ್ಬುಕ್ ಲೈವು, ಇದು ಯೂಟ್ಯೂಬ್ ಲೈವ್ ಹೋಗ್ತಾ ಇದ್ದೀನಿ.
ಹಾಂ ಸಾಕು.
ಹಾಗಾಗಿ ಹಾಗಾಗಿ ಅಲ್ಲ, ನಮ್ಮ ಮಾಧ್ಯಮದವ್ರನ್ನ ಏನು ಮಾಡ್ಬೇಕು ಕೆಲಸ ನಾವು ಮಾಡ್ತೀವಿ.
ಹಾ ಬರ್ತಾರ ಈಗ ಹೊರಟ್ರು.
ಯಾಕೆಂದರೆ ಅದು ಇಡೀ ಕರ್ನಾಟಕಕ್ಕೆ ತಲುಪೋದೇ ನಮ್ಮಿಂದ.
ಅದೊಂಚೂರು ಲೇಟ್ ಆಯ್ತು. ಏನಪ್ಪ? ಹಾ ಇಲ್ಲಿ ಎಲ್ಲ ಇದ್ರಲ್ಲ ಮಾತಾಡ್ತಾ ಇದ್ರು, ಒಂಚೂರು ಲೇಟ್ ಆಯ್ತು.
ಹಾಗಾಗಿ ಸಂಬಂಧಪಟ್ಟಂಥ ಇಲಾಖೆಗಳು ಎಚ್ಚೆತ್ಕೊಳ್ಳೋದು ನಮ್ಮಿಂದನೇ ಕೂಡ.
ದೀಪಗಳು ಹನ್ನೆರಡು ಜಾಸ್ತಿ ಹಾಕ್ಬಿಟ್ಟಿದ್ರು, ಹುಡುಕ್ತಾ ಇದ್ವಲ್ಲ, ಮಾತಾಡ್ತಾ ನಿಲ್ಸಿದ್ರು ಕಣ.
ಹಾಗಾಗಿ ಈ ಥರ ಆಗಬಾರ್ದಾಯ್ತು. ಯಾಕೆಂದರೆ ಇದು ಮೊದಲೇ ಸಾರಿ ಅಂತೂ ಅಲ್ಲ, ಸುಮಾರು ಸಾರಿ ಕಳ್ತನಗಳಾಗಿದೆ ಬನ್ನೂರಿನಲ್ಲಿ.
ಕಳ್ಸ್ಕೊ ಕಳ್ಸ್ಕೊಡ್ತೀನಿ ಈಗ.
ಗಾಡಿ ಕಳ್ತನಗಳು ಯಾವುದು ಕೂಡ ಅದನ್ನು ತನಿಖೆ ಆಗಿಲ್ಲ ಅಂತ ಕೂಡ ಸಾರ್ವಜನಿಕರ ವಿಚಾರ. ಏನು ಹೇಳ್ತೀರಾ ಮಾಸ್ಟ್ರೆ, ಎಷ್ಟು ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ ಅದು?
ಈಗ ದಯವಿಟ್ಟು ಈಗ ನಮ್ದು ಗಾಡಿ, ನಮ್ದು ಶೋರೂಮ್ ಗಾಡಿ ತಗೊಂಡು ನಾವು ಇಪ್ಪತ್ತ್ಮೂರು ವರ್ಷ ಆಗಿದೆ.
ಹಾಂ,
ಆ, ತುಂಬ ಒಳ್ಳೆ ಗಾಡಿ, ನಮ್ಗೊಂದು ಅದ್ರ ಜೊತೆ ಒಳ್ಳೆ ಸಂಬಂಧ ಇದೆ.
ಕಂಡೀಷನ್ ಆಯಿತು.
ಆ, ಒಳ್ಳೆ ಗಾಡಿ ಇದೆ. ದಯವಿಟ್ಟು ನನಗೆ ಗಾಡಿನ ಹುಟ್ಟಿಸ್ಕೊಡಿ ದಯಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೇನೆ. ಗಾಡಿ ನಂಬರ್ ಬಂದು ಕೆ ಜೀರೋ ನೈನ್ ವೈ ಎಂಬತ್ತು ಎಪ್ಪತ್ತೆಂಟಿದೆ. ದಯವಿಟ್ಟು ಗಾಡಿ ಹುಡುಕಿಸ್ಕೊಡಿ, ಅಷ್ಟೇ ಅಷ್ಟೇ ನಮ್ಮ ಮನವಿ.
ಗಾಡಿ ಯಾವುದು?
ಅದು Splendor plus, orange colour, black orange colour, black orange Splendor plus, Splendor plus.
ಹಾಂ, black orange. Okay okay okay. ಹಾಗಾಗಿ ನೋಡಿ, ಇಲ್ಲಿ ಇಲ್ಲಿ ನಿಲ್ಸಿದ್ದೀರಾ ಮಾಸ್ಟ್ರೆ?
ಬೆಳಗ್ಗೆ ನೋಡ್ಬೇಕು.
ಇಲ್ಲೇ ನಿಲ್ಸಿದೆ, ಇಲ್ಲೇ ನಿಲ್ಸಿದೆ,
ಹಾಂ ಹಾಂ
ಇದೇ ಸ್ಪಾಟ್.
ಇಲ್ಲೇ ಸ್ಪಾಟ್ ಇಲ್ಲೇ ನಿಲ್ಸಿದೆ. ಏಳು ಏಳು ಗಂಟೆ ಏಳು ಗಂಟೆ ನಿಲ್ಸಿದ್ದೀನಿ.
ಹಾಂ
ಮೋಸ್ಟ್ಲಿ ಒಂಬತ್ತಕ್ಕೆ ಬಂದಿದ್ವಿ, ಕಾಣ್ತಾ ಇಲ್ಲ ಗಾಡಿ.
ಹಾಂ ಹಾಂ. ನೋಡಿ, ಇಷ್ಟು ಜನ ನಿಬಿಡ ಇಲ್ಲಿ ಎಷ್ಟು ಗಾಡಿಗಳಿತ್ತು ಅಂತಂದರೆ ಸಾವಿರಾರು ಜನ ಇವತ್ತು ಬಂದಂಥದ್ದು ಇಲ್ಲಿಗೆ. ಅಷ್ಟು ಗಾಡಿ ಜನ ನಿಬಿಡ, ಗೊತ್ತಾಗಲ್ಲ ಯಾರು ತಗೊಂಡೋಗ್ತಾರೆ, ಯಾರು ಲಾಕ್ ಓಪನ್ ಮಾಡ್ತಾರೆ ಅನ್ನೋದು. ಸಂಬಂಧಪಟ್ಟದ ಇಲಾಖೆಯವ್ರು ನಿಜವಲ್ಲೂ ಇದನ್ನ ಒಂದು ಚಾಲೆಂಜಾಗಿ ತಗೊಬೇಕು. ಯಾಕಂದರೆ ಬನ್ನೂರಿನಲ್ಲಿ ಅತಿ ಹೆಚ್ಚು ಕಳ್ತನ ಕೇಸ್ಗಳನ್ನ ಸುದ್ದಿ ಮಾಡಿದ್ದೀನಿ. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ, ಇದು ಬಹಳ ಜಾಸ್ತಿ ಆಗ್ತದೆ ಬನ್ನೂರಿನಲ್ಲಿ. ಸಂಬಂಧಪಟ್ಟಂಥ ಇಲಾಖೆಯವರು ಹಾಗೇನೆ ಇದನ್ನ ಜವಾಬ್ದಾರಿ ತಗೊಂಡು ಮಾಡಬೇಕು ಅಂತ ಸಾರ್ವಜನಿಕವಾಗಿ ನಾನು ಕೂಡ ಕೇಳ್ತಾ ಇರೋಂಥದ್ದು.